ಅಮಣಿ, ರಾಣಿ, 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 ಏನಿದು ನಮ್ಮನೆಗೆ ಯಾರು ಇಲ್ವಲ್ಲ? ಎಲ್ಲ ಎಲ್ಗೋದ್ರು? ನನ್ ಗಂಡ ಆದ್ರೂ ಇರ್ಬೇಕಾಗಿತ್ತಲ್ಲ, ಎಲ್ಗೋದೆ? ಓಯ್, ಐದ್ಯಾ ಮನೆ ನೀನಾದ್ರೂನು? ನನ್ ಮಗ ಸುಂದ್ರ ಆದ್ರೂ ಇರ್ಬೇಕಾಗಿತ್ತಲ್ಲ. ಸುಂದ್ರ, ಸುಂದ್ರ, ಇದೇನಪ್ಪ ಇದು, ಮನೆ ಪೂರ್ತಿ ಖಾಲಿ ಆಗ್ಬಿಟ್ಟೈತೆ. ಎಲ್ಗೋದ್ರು ಎಲ್ಲ ನಾವ್ ಒಬ್ರು ಇಲ್ದಂಗೆ. ಅಲ್ಲ, ನನ್ ಮಗಳು ರಾಣಿ ಆದ್ರೂ ಇರ್ಬೇಕಾಗಿತ್ತಲ್ಲ. ಇವತ್ ರಜಾ ಐತೆ, ಕಾಲೇಜು ಇಲ್ಲ, ಏನೂ ಇಲ್ಲ. ಹಾ, ಎಲ್ಗೋದ್ಲ ಅವಳು? ಮನ್ಯಾಗ ಒಬ್ರು ಇಲ್ದಂಗೆ ಎಲ್ಗೋಗಿದ್ದೀರಾ? ಹಾ, ನಾನು ಅವಾಗ್ಲಿಂದ ಎಲ್ಲರನ್ನು ಕರಿತಾ ಇದೀನಿ, ಒಬ್ರು ಬರಂಗೆ ಇಲ್ಲ. ಹಾ,
ಯಾಕೆ ಬಂದೆ? ತವ್ರ ಮನೆಗೆ ಹೋದಾಳು, ಅಲ್ಲೇ ಇರ್ಬೇಕಾಗಿತ್ತು. ಹಾ, ಯಾಕೆ ಇಷ್ಟು ಜಲ್ ಬಂದೆ?
ಇದ್ಯಾಕೆ ಏನಾಗೈತೆ ನಿನಗೆ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಹಾ,
ಮತ್ತೆ ಇನ್ಹ್ಯಾಂಗ್ ಮಾತಾಡ್ತಾರೆ? ಅಲ್ಲ, ಏನೋ ಅಣ್ಣ ಯಾ ಜೈಲ್ನಾಗ ಐದಲೆ ನೋಡ್ಕೊಂಡ್ ಬರ್ತೀನಿ ಅಂತ ಹೋದಾಳು. ಹಾ, ಬರೋದೇ ಬೇಡ್ವಿ. ಹೋಗಿ ನೀನು ಒಂದ್ ತಿಂಗಳಾತಲ್ಲ, ಇಲ್ಲಿ ನಾವ್ ಏನ್ ಮಾಡ್ಬೇಕು? ಹಾ, ಅಲ್ಲೇ ಹೋಗಿ ಇರ್ಬೇಕಾಗಿತ್ತು ನೀನು. ಗಂಡ ಮಕ್ಕಳು ನಿನ್ಗೆ ಯಾಕೆ ಬೇಕಾಗಿತ್ತು ಹೇಳು? ತವ್ರ ಮನೆಗೆ ಇರು. ಯಾಕೆ ಬಂದೆ ನೀನು? ಹಾ, ಇಲ್ಲಿ ಹೆಂಗಾದ್ರೂ ಹಾಳಾಗೋಗ್ಲಿ ಗಂಡ ಮಕ್ಕಳು, ನೀನ್ ಮಾತ್ರ ಅಲ್ಲಿ ಅಣ್ಣನ ಮನೆಗೆ ನೆಮ್ಮದಿಯಾಗಿ ಇದ್ದು ಬರಕ್ ಹೋಗಿದ್ದ ಒಂದ್ ತಿಂಗಳು. ಹಾ,
ಅಯ್ಯೋ, ಯಾಕೆ ಹಿಂಗ್ ಆಡ್ತಾ ಇದೀಯ? ಏನಾತು ಅಂತದ್ದು? ಹಾ, ಹೇಳಿದ್ದೆ ತಾನೇ ಒಂದ್ ಎರಡ್ ದಿವಸ ಹಾ ತಡವಾದ್ರೂ ಬತ್ತೀನಿ ಅಂತಾನ.
ಎರಡು ದಿವಸ ಅಂತ ಹೇಳಿದ್ದೆ, ಆದ್ರೆ ತಿಂಗಳು ಅಂತ ಹೇಳಿದ್ದ? ಹಾ, ನೀನ್ ಹೋಗಿ ಅಲ್ಲಿ ಕುಕ್ಕ, ಇಲ್ಲಿ ನಿನ್ ಮಗಳು ಯಾವನ್ನ ಕರ್ಕೊಂಡು ಓಡೋಗಿದ್ದಾಳೆ. ಹಾ,
ಈ ಏನು ನಮ್ ರಾಣಿ ಯಾವನ್ ಜೊತೆಗ ಓಡೋಗ್ಯಾವಳ? ಏನ್ ಹೇಳ್ತಾ ಇದೀಯ ನೀನು? ನಿಜನೇ ಹೇಳ್ತಾ ಇರೋದು? ಆ ಏನಾತ್ ಹೇಳು, ಅದು ಯಾವನ್ ಜೊತೆಗೆ ಹೋಗ್ಯಾವಳ, ಏನ್ ಕತೆ?
ಯಾವನ್ ಜೊತೆಗೆ ಹೋಗ್ಯವಳೋ ಎಲ್ಲಿಗೆ ಹೋಗ್ಯವಳೋ ಯಾರಿಗ್ ಗೊತ್ತು. ಅಲ್ಲೇನೆ ಎರಡು ದಿವಸ ಆತು. ಹಾ, ಹೋಗಿ ನೀನ್ ಬತ್ತೀಯಾ ಇವತ್ ಬತ್ತೀಯಾ ನಾಳೆಗ್ ಬತ್ತೀಯಾ ಅಂತ ನಾನು ನೋಡ್ತಾ ಇದ್ದೆ, ನೀನ್ ಬರಂಗೇ ಇಲ್ಲ. ಹೋಗಿ ಅಣ್ಣನ ಮನೆ ಕುಕ್ಕಂಬಿಟ್ಟ ಚೆನ್ನಾಗಿ ತಿನ್ಕೊಂಡು. ಹಾ,
ಅಯ್ಯೋ, ನಾನೇನ್ ಕುಕ್ಕೊಂಡ್ ತಿಂಬಕ್ ಹೋಗಿಲ್ಲ. ಆ ಈಗ ಬಂದಿದ್ದು, ಆ ಜಗಳ ಆಡ್ಕೊಂಡೆ ಬಂದಿದ್ದು. ಬರ್ಬೇಕಾರೆ ಆ ರಾಜನೇ ಮನೆ ಬಿಟ್ಟು ಹೋಗು ಅಂತ ಹೇಳಿ ನನ್ನ ನೇತ್ರನು ಮನೆಯಿಂದ ಆಚೆಗೆ ಹಾಕಿನು. ಹಾ, ಅದಕ್ಕೆ ಬಂದೆ. ಇಲ್ಲಾಂದ್ರೆ ನಾಳೆಗ್ ಬರ್ತಿದ್ದೆ, ಇನ್ನೂ ಒಂದೆರಡು ದಿವಸ ಇದ್ದೋಗು ಅಂತಂತು ಅತ್ತಿಗೆ. ಆದ್ರೆ ಆ ರಾಜ ಆಗ ಎಂಟಿ ಪರ್ವ ವಹಿಸ್ಕೊಂಡು ನಮ್ಮನ್ನೇನೆ ಮನೆ ಬಿಟ್ಟು ಹೋಗು ಅಂತ ಹೇಳ್ದ. ಅದಕ್ಕೆ ಅದೇ ಬಂದ್ವಿ. ನೀನ್ ನೋಡಿರೆ ಇಲ್ಲಿ ನೋಡಿರೆ ರಾಣಿ ಓಡೋಗಿದ್ದಾಳೆ ಅಂತ ಹೇಳ್ತಾ ಇದೀಯಾ? ಆ ಅಯ್ಯೋ, ನನಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಇದು ನಿಜನಾ ಸುಳ್ಳ? ಅಯ್ಯೋ ದೇವ್ರೇ, ಎಂತ ಕೆಲಸ ಆಗೋತು.
ನೀನು ತಿಂಗಳಾನ್ಗಟ್ಲೆ ಹೋಗಿ ಅಲ್ಲಿ ಕುಕ್ಕಂಡೆ. ಮಗಳಿಗಿನ್ನೇನು, ನಾನು ಹೊಲ್ದಾಗ ಹೋಗ್ತಿದ್ದೆ. ಹಾ, ಆ ಸುಂದ್ರಿಗೆ ಗೊತ್ತಾಗಲ್ಲ ಏನೂ ಇಲ್ಲ. ಇವನು ರವಿ ಅವನು ಎಲ್ಲ ಕೆಲ್ಸಕ್ಕೆ ಹೋಗ್ತಾನೆ. ಮನೆಗೆ ಯಾರು ಹೇಳೋರು ಕೇಳ್ದಾರು ಇಲ್ದಂಗಾದ್ರಲ್ಲ, ಅವಳಿಗೆ ಆಡಿದ್ದೆ ಆಟ ಆಗೋತು. ಅದು ಯಾವನ್ ಕರ್ಕೊಂಡು ಹೋದ್ಲೋ ಏನೋ. ಹಾ, ರವಿ ಹೋಗಿ ಅವನು ಹುಡಿಕೊಂಡ್ ಬರ್ತೀನಿ ಅಂತಾನೆ. ಅದು ಎಲ್ಲಿ ಸಿಗ್ತಾಳೋ ಇಲ್ವೋ ಯಾರಿಗ್ ಗೊತ್ತು, ಎಲ್ಲಿಗೆ ಹೋಗ್ಯಾವ್ರೋ ಏನೋ. ಹಾ, ಅಲ್ಲ ಎರಡು ದಿವಸ ಆತು. ಅವನು ಹೋದ ಅಲ್ಲೆಲ್ಲನ ಅವನ ಫ್ರೆಂಡ ಯಾರೋ ಇದಾನಂತೆ, ಅವನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೋದ. ಹಾ,
ಅಯ್ಯೋ ದೇವ್ರೇ, ನಮ್ ರಾಣಿ ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅಯ್ಯೋ, ಎಂತ ತಪ್ಪು ಮಾಡ್ಬಿಟ್ಲು. ಹಾ, ಅಯ್ಯೋ ಅಲ್ಲ, ನೀನಾದ್ರೂ ನೋಡ್ಕೋಬೇಕು ತಾನೇ ಮನೆಯಾಗಿದ್ದು. ಹಾ, ನನ್ಗೆ ಹೇಳಿರೆ ನಾನ್ ಮನೆಗಿಲ್ದಾಳು, ನಾನ್ ಹೆಂಗ್ ನೋಡ್ಕೊಂಬಕ್ಕಾಗುತ್ತೆ ಹೇಳು? ಏನೋ ಅಣ್ಣ ಇನ್ ಮನೆಗೆ ಹೋಗಿದ್ನಲ್ಲ, ಒಂದ್ ಎರಡು ದಿವಸ ಇದ್ ಬರೋಣ ಅಂತ ಹೇಳಿ ನಾನು ಇದ್ದೆ, ಜಾಸ್ತಿ ದಿನಕ್ಕೆ ಹೋಗ್ತೀನಲ್ಲ ಅಂತ ಹೇಳಿ. ಜಾಸ್ತಿ ದಿನ ಇರಬಾರ್ದು ಅಂಬೋದು ಇವತ್ ಗೊತ್ತಾತು. ಹೆಂಡತಿ ಮಾತು ಕಟ್ಕೊಂಡು ಆ ರಾಜ ನನ್ನ ನೇತ್ರನು ಮನೆ ಬಿಟ್ಟು ಓಡಿಸ್ತಾ. ಇಲ್ಲಿ ನೋಡಿರಿ ಮಗಳು ಓಡೋಗಿದ್ದಾಳೆ ಅಂತ ನೀನ್ ಹೇಳ್ತೀಯ. ಹಾ, ನೋಡ್ಕೊಂಬಕ್ಕಾಗ್ತಿರ್ಲಿಲ್ಲ ನಿನ್ಗೆ. ಏನ್ ಮಾಡ್ತೀರಾ ನೀವೆಲ್ಲ ಮನೆಗೆ ಇಟ್ಕೊಂಡು?
ಆ ಏನ್ ಮಾಡ್ತೀರಾ? ನಾನಿದ್ದು ಅವಳನ್ನ ಕಾಯ್ಕೊಂಡ್ ಕುಕ್ಕಮನೆ, ನೀನು ಅಮ್ಮ ಯಾದಳು ಇರ್ಬೇಕು ಕಣೆ. ತಿಂಗಳನ್ಗಟ್ಲೆ ತವ್ರ ಮನೆಗೆ ಹೋಗಿ ಕುಕ್ಕೊಂಡ್ರೆ ನನ್ನೇ ನೋಡ್ಕೋಬೇಕು ಅಂತ ನನಗೆ ಜೋರ್ ಮಾಡ್ತಾ ಇದ್ಯಾ? ಹಾ
ಮತ್ತೆ ಅಮ್ಮ ಇಲ್ಲ ಅಂತಂದ್ರೆ ಅಪ್ಪ ಹಿಂದೆ ಮತ್ತೆ ಜವಾಬ್ದಾರಿ ಮನೆದೆಲ್ಲನ. ಹಾ, ನೀನ್ ನೆಟ್ಟಗಿದ್ದೀರಿ, ಅವಳು ಯಾಕೆ ಹಿಂಗ್ ಓಡಾಗಳು?
ಆ ನಾನ್ ನೆಟ್ಟಗಿಲ್ವಾ? ನೀನ್ ನೆಟ್ಟಗೈದೀನಿ. ಹಾ ಯಾಕನ ಬಾಯಿ ಉದ್ದ ಆಗ್ತೈತಿ. ಮಾಡ್ತೀನಿ ಇರು ಸರಿಯಾಗಿ ಸರಿಯಾಗಿ ನಾಲ್ಕು ಬಿಗುದ್ರೆ ಆವಾಗ ಬುದ್ಧಿ ಬರುತ್ತೆ ನಿನಗೆ. ಇನ್ನೊಂದ್ಸಲ ಹೋಗಲ್ಲ ತವ್ರ ಮನೆ ಅಂತಾನ. ಹಾ ಏನೋ ಹೋದಾಳು ಎರಡು ದಿವಸ ಇದ್ದು ಬತ್ತಾಳೆ ಅಂತ ನಾನು ಅಂದ್ಕೊಂಡ್ರೆ ಒಂದ್ ತಿಂಗಳನ್ಗಟ್ಲೆ ಇದ್ದು ಬತ್ತಾಳೆ. ಹಾ ನಾಸಿಗೆಟ್ಟಾಳು.
ಅಯ್ಯೋ, ಯಾಕಪ್ಪ ನನ್ನ ಹಿಡ್ಕೊಂಡು ಒದಿತಾ ಇದ್ಯಾ? ಹಾ, ಅಲ್ಲ ಅವಳು ಓಡೋಗಿರೋದಕ್ಕೆ ನಾನೇನ್ ಮಾಡೋಣ? ಹಾ, ನೀ ಮನೆಗಿದ್ದು ನೋಡ್ಕೋಬೇಕು ಅಂತ ಹೇಳಿದ್ರೆ ನೀನ್ ನನ್ನೇ ಹಿಡ್ಕೊಂಡು ಒಯ್ಯಕ್ ಬರ್ತಾ ಇದೆಯಲ್ಲ. ಹಾ, ತೆಗಿ ಕೈಯ ಮೊದ್ಲು. ಹಾ, ನನ್ನ ಯಾಕೆ ಒಯ್ತಾ ಇದ್ಯಾ? ನಾನೇನೆ ಅಲ್ಲಿ ತವ್ರ ಮನೆಗೂ ಬೈಸ್ಕೊಂಡ್ ಬಂದಿದ್ದೀನಿ, ಇಲ್ಲಿ ನಿಂದ್ ಬೇರೆ ಕಾಟ. ಹಾ, ಮೊದ್ಲು ತೆಗಿ ಕೈ ಬಿಡು.
ಮತ್ತೆ ಗಂಡ ಅಂಬೋದು ಒಂದ್ ಈಟನ ಇಲ್ವಲ್ಲ ನಿನಗೆ ಗೌರವ? ಹಾ ನಾನು ಹೇಳ್ಕಳ್ಸಿದೀನಿ ಎರಡು ದಿವಸ ಇದ್ದು ನೋಡ್ಕೊಂಡ್ ಬಂದು ಬಿಡ್ಬೇಕು ಅಂತಾನ, ತಿಂಗಳನ್ಗಟ್ಲೆ ಇದ್ದಿದ್ಯಾ? ಹಾ ಭಯನಯ ಇದ್ದಿದ್ರೆ ನೀನ್ ಹಿಂಗ್ ಮಾಡ್ತಿದ್ದ ಹೇಳು? ಹಾ ಅದ್ರಾಗೆ ಎಲ್ಲಾರ್ ತಗು ಹೇಳ್ಕೊಂಬತ್ತೀಯ, ಈ ಮನೆ ನಡೀತಾ ಇರೋದು ನನ್ನಿಂದಲೇನೆ, ನನ್ನ ಮಕ್ಕಳು ನಾನೇ ಒಳ್ಳೆ ಬುದ್ಧಿ ಕಲ್ಸಿರೋದು, ನನ್ನ ಗಂಡ ಆಗಿದ್ರೆ ಆ ಹಿಂಗ್ ಬೆಳೆಸ್ತಿರ್ಲಿಲ್ಲ ಅದು ಇದು ಅಂತ ಹೇಳ್ಕೊಂಡ್ ತಿರ್ಗಾಡ್ತಿದ್ದೆ. ಹಾ ಈಗೇನಾತು? ಏನ್ ಮಾಡಿಳು ನಿನ್ ಮಗಳು? ಹಾ
ಅಯ್ಯೋ ಅಲ್ಲ, ಓಡೋಗಿರೋ ಮಗಳು ಎಲ್ಲ ಇದ್ದಾಳೆ ಅಂತನ ಹುಡಿಕೆಂಬರೋದ್ ಬಿಟ್ಟು ನನ್ನ ಹಿಂಗ್ ಹಿಡ್ಕೊಂಡು ಹೊಡೆದ್ರೆ ಹಾ ಹೋಗಿರೋ ಮಗಳು ಬತ್ತಾಳ? ತೆಗಿ ಕೈಯ, ಯಾರನ್ನ ನೋಡಿರೆ ಆ ಇವ್ರೇನಪ್ಪ ಇವ್ರು ಮಗಳು ಓಡೋಗಿದ್ದಾಳೆ, ಇವ್ರು ನೋಡಿದ್ರೆ ಗಂಡ ಹೆಂಡತಿ ಗುದ್ದಾಡ್ತಾ ಇದಾರೆ ಅಂತನ. ಹಾ, ಬೈಕೆ ಮೇಲೆ ನಮ್ಮನ್ನ. ಹಾ, ತೆಗಿ.
ಅಂದ್ಕೊಂಡ್ರು ಅಂದ್ಕೊಂತಾರೆ ಬಿಡು, ಈಗ್ಲೇನೆ ಊರಿನ ಜನ ಎಲ್ಲ ಮಾತಾಡ್ತಾರೆ, ಈ ಜಯಮ್ನಿಂದನೇನೆ ಅವ್ರ ಮಕ್ಕಳು ಕೆಟ್ಟ ಮೆಟ್ಟಿಡ್ದೇವ್ರೆ ಅಂತಾನ. ಹಾ ನೀನ್ ಮಾಡಿರೋ ತಪ್ಪಿಂದನ ಇವತ್ತು ನನ್ನ ಬೈಕೆಂತಾರೆ. ಇವನ್ ಗಂಡ ಎಂಟಿನ ಬಿಗ್ಗೆಗಿಕ್ಕೊಂಡಿಲ್ಲ, ಎಂಟಿ ಮಾತು ಕೆಟ್ಕೊಂಡು ಸುಮ್ಮನಿದ್ದ ಏನು ಕೇಳ್ದಂಗೆ, ಅದಕ್ಕೇನೆ ಇವತ್ತು ಮಗಳು ಓಡಾಗಿದ್ದಾಳೆ ಯಾವನ್ನ ಕರ್ಕೊಂಡು ಅಂತಾರೆ. ಹಾ ನಿನ್ನಿಂದನ ನಾನು ಬೈಸ್ಕೋಬೇಕು, ನಾನು ಅವಮಾನ ಪಡ್ಬೇಕಲ್ಲ ಈ ಊರಾಗಿ. ಹಾ ಥೂ.
ನನಗೆ ತವ್ರ ಮನೆಗೂ ಸುಖ ಇಲ್ಲ, ಗಂಡನ ಮನೆಗೂ ಸುಖ ಇಲ್ಲ. ಹಾ, ಅಲ್ಲ ನಾನು ನನ್ನ ಮನೆ ಚೆನ್ನಾಗಿರ್ಬೇಕು, ನನ್ನ ಮಕ್ಳು ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾ ಎಷ್ಟು ಪ್ರಯತ್ನ ಪಡ್ತೀನಿ, ನೀನ್ ನೋಡಿದ್ರೆ ನನ್ನ ಹಿಡ್ಕೊಂಡು ಹೋಯ್ತೀಯಲ್ಲ. ಹಾ,
ಇಲ್ಲ ಹೊಯ್ದೆ ಇನ್ನೇನು ಮುದ್ದು ಮಾಡ್ತಾರೆ. ಅಲ್ಲ ಮಕ್ಕಳು ಏನನ್ನ ತಪ್ಪು ಮಾಡಿದಾಗ ನಾನು ಏನನ್ನ ಬೈದ್ರೆ ನೀನು ನನ್ನ ಬೈತಿದ್ದಲ್ಲ ಮಕ್ಕಳೆದ್ರಿಗೆ, ಅವರು ನನಗೆ ಎಲ್ಲಿ ಮರ್ಯಾದೆ ಕೊಡ್ತಾರೆ ಹೇಳು? ಅವ್ರ ಎದುರಿಗೆ ನಾನು ಬೈದ್ರೆ ನಾನೇನು ಹೋದ್ರೆ ಹೋಗ್ಲಿ ಅಂತ ಹೇಳಿ ಸುಮ್ಮನಿದ್ದೆ ಇಷ್ಟು ದಿನ. ಹಾ ಸುಮ್ಮನಿದ್ದಂಗೆಲ್ಲನ ನಿಂದ ಯಾಕ ಜಾಸ್ತಿ ಆಗ್ತೈತಿ ನೋಡು, ಇವತ್ತು ಎಂತ ಕೆಲಸ ಮಾಡಿದಾಳೆ ಅಂತ ನನಗೆ ಇವಾಗ ಗೊತ್ತಾಗ್ತೈತಿ. ನೀನು ನೀನ್ ಮಾಡಿದ್ದೆ ಮಾಡಿಸ್ಕೊಂಡು ನಾನು ಇಷ್ಟು ದಿನ ಸುಮ್ಮನಿದ್ದು ತಪ್ಪು ಮಾಡಿದೆ ಅಂತ ಅನ್ನಿಸ್ತೈತಿ ಇವಾಗ. ಹಾ.
ಯಪ್ಪ ಯಪ್ಪ. ಏ ರವಿ, ಎಲ್ಲೋ ರಾಣಿ ಸಿಕ್ಕಿದ್ಲೇನು? ಹಾ, ಇಲ್ಲ ಕಣಪ್ಪ, ಎಲ್ಲ ಕಡೆ ನೋಡಿವಿ, ಎಲ್ಲೂ ಸಿಕ್ಕಿಲ್ಲ. ಅದು ಎಲ್ಲಿಗೆ ಹೋಗ್ಯಾರೋ ಏನೋ ಗೊತ್ತಿಲ್ಲ.
ರವಿ, ಏನಪ್ಪ ಇದು? ರಾಣಿ ಯಾರ ಜೊತೆಗಪ್ಪ ಓಡೋಗಿರೋದು? ಆ ನನಗೆ ಗೊತ್ತೇ ಇಲ್ವಲ್ಲ, ನೀನಾದ್ರೂ ಬಂದು ಹೇಳ್ಬೇಕು ತಾನೇ? ಆ ಕೂಡ್ಲೆ ಹೊಲ್ಟ್ ಬರ್ತಿದ್ದ ನಾನು, ಯಾರ ಕೈಗಾನ ಹೇಳ್ಕನ ಕಳ್ಸನ ಕಳ್ಸ್ಲಿಲ್ಲ.
ಯಾರ ಕೈಗೆ ಏಳು ಕಳ್ಸನಮ್ಮ? ಹಾ, ಮೊದ್ಲು ನಾವು ನೋಡೋಣ ಎಲ್ಗೆ ಹೋಗ್ಯಾಳೆ ಅಂತ ಹೇಳಿ ನಾನು ಹುಡಿಕೊಂಡು ಹೋದೆ ನನ್ನ ಫ್ರೆಂಡ್ ಕರ್ಕೊಂಡು, ಆದ್ರೆ ಎಲ್ಲೂ ಸಿಗ್ಲಿಲ್ಲ, ಅದಕ್ಕೆ ವಾಪಸ್ ಬಂದೆ.
ತೂ ಮನೆ ಹಾಳು ಮುಂದೆ ನಮ್ಮ ಮರ್ಯಾದೆ ತೆಗೆದು ಅದು ಯಾವ ನನ್ನ ಮಗನ್ ಕರ್ಕೊಂಡು ಹೋದ್ಲೋ ಏನೋ, ಯಾವ ದರಿದ್ರ ನನ್ನ ಮಗನ ಗಂಟು ಹಾಕ್ಯಂಡ್ ಕರ್ಕೊಂಡು ಹೋದ್ಲೋ ಏನೋ. ಹಾ, ನಾನು ನಮ್ಮ ಅಣ್ಣನ ಮನೆಗೆ ಸೇರಿಸ್ಬೇಕು ಅವಳನ್ನ, ಚೆನ್ನಾಗಿರ್ತಾಳೆ ಅಂತ ಹೇಳಿ ಎಷ್ಟು ಆಸೆ ಇಕ್ಕೊಂಡಿದ್ದೆ. ಆದ್ರೆ ನಮ್ಮ ಅಣ್ಣನ ಮಗ ಅವಳೆ ಅವಳ ದರಿದ್ರದ ಕಟ್ಕೊಂಡ್ ಬಂದ. ಇವಳು ನೋಡಿದ್ರೆ ಇಂಥ ಕೆಲಸ ಮಾಡಿದಾಳೆ. ನಾನು ಯಾರನ್ನ ದೊಡ್ಡ ಶ್ರೀಮಂತ್ರನ ನೋಡಿ ಮದ್ವೆ ಮಾಡೋಣ, ಚೆನ್ನಾಗಿರ್ಲಿ ನನ್ನ ಮಗಳು ಅಂತ ಹೇಳಿ ನಾನು ಏನೇನೋ ಆಸೆ ಇಕ್ಕೊಂಡಿದ್ದೆ. ಇವಳು ನೋಡಿದ್ರೆ ಯಾವನ್ ಬಿಕಾರಿ ಕರ್ಕೊಂಡು ಹೋದ್ಲೋ ಏನ್ ಸುಡ್ಗಾಡು. ಹಾ,
ನೀನ್ ಯಾಕಮ್ಮ ಅಳ್ತೀಯ? ಸುಮ್ಮನಿರು, ಅಳ್ಬೇಡ.
ಮತ್ತೆ ರಾಣಿ ಹೋಗಿರೋದ್ಕೆ ನಾನ್ ಕಾರಣ ಅಂತ ಹೇಳಿ ನಿಮ್ಮಪ್ಪ ಏನ್ ನನ್ನ ಹಿಡ್ಕೊಂಡು ಹೋಯ್ದ್ರೆ? ನೀನೇ ಹೇಳಪ್ಪ, ನಾನ್ ಹೆಂಗ್ ಕಾರಣ ಆಗ್ತೀನಿ ಹೇಳು? ಹಾ, ನೀವು ಮನೆಯಾಗಿದ್ದರು ನೋಡ್ಕೋಬೇಕು, ಮಗಳು ಏನ್ ಮಾಡ್ತಾಳೆ ಏನಿಲ್ಲ ಅಂಬದ. ನಾನು ಎಲ್ಲ ಊರ್ಗ್ ಹೋಗಿರೋಳು, ನಾನ್ ಹೆಂಗ್ ನೋಡ್ಕೊಂಬಕ್ಕಾಗುತ್ತೆ ಹೇಳು?
ಯಪ್ಪ, ಅಮ್ಮನ್ ಯಾಕಪ್ಪ ಒಯ್ಯಕ್ ಹೋಗ್ತೀಯಾ? ಹಾ, ಅಮ್ಮಂದ ಏನಾಯ್ತು ತಪ್ಪಿದ್ರಾಗೆ? ಏಯ್ ಬಾಯ್ ಮುಚ್ಚ ಸಾಕು. ನಿಮ್ಮ ಅಮ್ಮ ಕೊಟ್ಟಿರೋ ಸಲಿಗೆಯಿಂದ ನಿಮ್ಮತ್ತೀಗ ನಿನ್ ತಂಗಿ ಇವತ್ತು ಓಡೋಗಿರೋದು ಯಾವನ್ನ ಕರ್ಕೊಂಡು. ಹಾ, ಅದು ಅಲ್ದೇನೆ ಮನೆಗೆ ಆ ಬರ್ಬೇಕು ತಾನೆ, ಎರಡು ದಿನ ತೋರ್ ಮನೆಗೆ ಹೋಗಿ ತಿಂಗಳನ್ಗಟ್ಲೆ ಇದ್ರೆ ಇನ್ನೇನಾಗುತ್ತೆ? ನಾವು ಕೆಲ್ಸಕ್ಕೆ ಹೋಗ್ತೀವಿ, ನೀನು ಕೆಲ್ಸಕ್ಕೆ ಹೋಗ್ತೀಯಾ? ಹಾ, ಅವಳಿಗೆ ಹೇಳಾರ ಕೇಳಾರ ಇಲ್ದಂಗ ಆತಲ್ಲ, ಅದಕ್ಕೇನೆ ಹಾ ಹಿಂಗ್ ಓಡಾಗಿದ್ದಾಳೆ.
ರೀ, ಈಗ ಎಷ್ಟ್ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ. ಅದ್ ಎಲ್ಲಿಗೆ ಹೋಗ್ಯಾಳೆ, ಯಾರ ಜೊತೆಗೆ ಹೋಗ್ಯಾಳೆ ಎಂಬುದ ನೋಡಿ ಕರ್ಕೊಂಬರೋಗ್ರಿ ಹೋಗಿ ನೀವುನು. ಹಾ
ಹಾ, ಇನ್ನ ಓಡೋಗಿರೋ ಮಗಳನ್ನ ಕರ್ಕೊಂಬರಕ್ ಬೇರೆ ಹೋಗ್ಬೇಕಂತಿ. ಕರ್ಕೊಂಬಂದ್ರೆ ನಮಗೆ ಮರ್ಯಾದೆ ಇರ್ತವೆ ಊರಾಗೆ. ಹಾ, ಎಲ್ಲಾದ್ರೂ ಹಾಳಾಗೋಗ್ಲಿ, ಸುಮ್ಮನೆ ನಡಿ. ಹಾ, ಇನ್ನ ಆ ರಾಣಿ ಎಂಬಳ ಮಗಳು ಈ ಮನೆಯ ಗುಟ್ಟೇ ಇಲ್ಲ ಅಂತನ ತಿಳ್ಕೊಂತೀನಿ. ಇನ್ಮ್ಯಾಲೆ ಅವಳ ಬಗ್ಗೆ ಯಾರು ಮಾತಾಡ್ಬೇಡ್ರಿ ಈ ಮನೆಯಾಗೆ. ಹಾ, ಸತ್ತೋಗಿದ್ದಾಳೆ ಅಂತ ತಿಳ್ಕೊಂಡು ಬದುಕ್ರಿ. ಹಾ, ಅಷ್ಟೇನೆ ಹೇಳೋದು. ಏನಾದ್ರೂ ಅವಳು ಏನಾದ್ರೂ ಈ ಮನೆಗೆ ಬಂದ್ರೆ ಏನೂ ಇಲ್ಲ, ಕಾಲ್ ಕತ್ರಸಾಕ್ಬಿಡ್ತೀನಿ, ಹುಷಾರು.
ಅಯ್ಯೋ ರೀ, ಹಿಂಗ್ ಹೇಳಿರೆ? ಅಯ್ಯೋ, ಅವಳು ಮನೆ ಮಗಳೇ ಅಲ್ಲ ಅಂತಂದ್ರೆ ಏನ್ರಿ ಅರ್ಥ? ನಿಂತ್ಕೊಳ್ರಿ, ಯಾಕೆ ಹಂಗ ಹೋಗ್ತಾ ಇದೀರಾ? ಹಾ, ನೋಡ್ದೇನೋ ರವಿ, ಹಾ ನಿಮ್ಮಪ್ಪಯ್ಯ ಹೆಂಗ್ ಹೇಳ್ಬಿಟ್ಟು ಹೋದ್ರು. ಹಾ, ನಿನ್ ನಿನ್ ತಂಗಿ ಯಾರಾದ್ರೂ ಶ್ರೀಮಂತರನ್ ಮದ್ವೆ ಆಗಿದ್ರೆ ಪರವಾಗಿಲ್ಲ, ಆದ್ರೆ ಯಾವನ ಬಿಕಾರಿ ಮದ್ವೆ ಆದ್ರೆ ಹಾ ನನ್ ಮಾನ ಮರ್ಯಾದೆ ಎಲ್ಲ ಹಾಳಾಗ್ ಹೋಗುತ್ತೆ. ಹೋಗಪ್ಪ, ನೀನಾದ್ರೂ ಅದ್ ಯಾವನ್ನಾದ್ರೂ ಕರ್ಕೊಂಡು ಹೋಗ್ಯವನ, ಮದ್ವೆ ಆಗ್ಯವಳ ಇಲ್ವಾ ಎಲ್ಲ ತಿಳ್ಕೊಂಡು ಹೋಗ್ ಕರ್ಕೊಂಬರೋಗು ಹೋಗಿ. ಹಾ
ಯಮ್ಮ, ಇಲ್ಲಿಗೇನಾದ್ರೂ ಬಂದ್ರೆ ಕಾಲ್ ಕತ್ತರಿಸ್ತೀನಿ ಅಂತೈತೆ ಅಪ್ಪ ಅಪ್ಪಯ್ಯ. ನೀನ್ ನೋಡಿದ್ರೆ ಹೋಗಿ ಕರ್ಕೊಂಬ ಅಂತೀಯ. ಅವಳು ಎಲ್ಗ್ ಹೋಗ್ಯವಳ ಏನೋ ಗೊತ್ತೇ ಇಲ್ಲ. ನಾನು ಹೋಗಿದ್ನಲ್ಲ ಹುಡುಕೊಂಬರಕ್ಕೆ ಅಂತಾನ, ಎಲ್ಲೂ ಸಿಗ್ಲಿಲ್ಲ.
ಅಯ್ಯೋ, ನಿಮ್ಮಪ್ಪ ಹೆಂಗೆ ಹೇಳೋದು? ಹೋಗ್ ನೋಡಿ, ನಾನು ಬತ್ತೀನಿ, ತೀರಾ ಎಲ್ಗ್ ಹೋಗ್ಯವಳೆ ಎಂಬುದ ನೋಡ್ಕೊಂಬರ ನಡಿಯಪ್ಪ.
ಬ್ಯಾಡ ಸುಮ್ನಿರಮ್ಮ, ಅವಳಾಗಿ ಅವಳು ಹೋಗಿ ಅವಳೆ ಅಂತಂದ್ರೆ ನಮ್ ನಾವು ಹುಡುಕಿದ್ರೆ ಸಿಗ್ತಾಳ ಅವಳು? ಆ ಅವಳಾಗಿ ಅವಳು ನಾಳೆಕೋ ನಾಡ್ದೋ ಏನಾದ್ರೂ ಬಂದ್ರು ಬರ್ಬೋದು ಊರಿಗೆ, ನೋಡೋಣ ಇರು.
ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ಲು ಈ ರಾಣಿ. ಇವಳಿಂದ ನನಗೆ ನಿಮ್ಮಪ್ಪನ ತಗೂ ಮರ್ಯಾದೆ ಇಲ್ಲ. ಆ ಅಲ್ಲಿ ತವ್ರ ಮನೆಗೆ ಅಲ್ಲಿ ನಮ್ಮ ಅಣ್ಣನ ಮಗನು ಬಾಯಿಗೆ ಬಂದಂಗೆ ಅಂದ. ಆ, ಅಲ್ಲಿ ಬೇಜಾರಾಗಿದ್ ಸಾಲ್ದು ಅಂತಾನ ನಿಮ್ಮಪ್ಪ ಬೇರೆ ಹಿಡ್ಕೊಂಡು ಒಯ್ತಾನೆ. ನಾನು ಎತ್ಲಾಗೆ ಅಂತ ಸಾಯನ ಹೇಳಪ್ಪ. ಹಾ, ಸುಂದ್ರ ಎಲ್ಗೋದ?
ಎಲ್ಗೋದ್ನ ಏನೋ, ನನಗೇನು ಗೊತ್ತು, ಅವನೇನು ಮನೆಯಾಗಿರ್ತಾನ?
ಅಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ, ಮುಂದಿನ ಭಾಗದಲ್ಲಿ ನಿರೀಕ್ಷೆ ಮಾಡ್ತಾ ಇರಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.